ಪಂಡಿತವರೇಣ್ಯಾಃ ವಿದ್ವಜ್ಜನಾಃ ವಿದ್ಯಾತಜ್ಞಾಃ ವೇದಾಂತ ಡಿಂಡಿಮಕಾರಾಃ ಏತೇಷಾಂ ಪುರತಃ ಅಜ್ಞಃ ಅನಭಿಜ್ಞಃ ದುರ್ಬಲಃ ವೇದಾಂತೆ ನ ಸಂಚಾರಿತವಾನ್ ತಾದೃಶಃ ಇದಾನೀಂ ಕಿಂಚಿತ್ ವದತಿ. ಗೊತ್ತಿದ್ದವರ ಮುಂದೆ ನಿಂತು ಗೊತ್ತಾಗದ ಭಾಷೆಯಲ್ಲಿ ನನಗೆ ಗೊತ್ತಿರದ ವಿಷಯವನ್ನು ನಿಮಗೆ ಗೊತ್ತಾಗದ ಹಾಗೆ ಮಾತನಾಡುವವನೇ ರಾಮಕೃಷ್ಣ. ವೇದಾಂತಸ್ಯ ಬ್ರಹ್ಮ ಬಹು ಉಪರಿ ಅಸ್ತಿ, ಬಹು ಅಂತಃ ಅಸ್ತಿ. ತತ್ಕಾರಣತಃ ಪಂಡಿತಾಃ ಏವ ತತ್ರ ಪ್ರಮಾಣೀಭೂತಾಃ. ಮಮ ವಿಷಯಃ ಅಸ್ತಿ ಕರಣಧರ್ಮಗಳ ಬೆರಿಕೆ ಆತ್ಮಂಗಿಲ್ಲ ಕರಣರಹಿತ ಹರಿಣಾಕ್ಷಿ. ಹರಿಣಾಕ್ಷಿ ಶಬ್ದಸ್ಯ ಅರ್ಥಃ ಅಭವತ್. ತತ್ರ ಭಗವದ್ಗೀತಾಯಾಮ್ ಅರ್ಜುನ ಇತಿ ಅರ್ಜುನಮುದ್ದಿಶ್ಯ ವದತಿ. ಅತ್ರ ಚಂಚಲ ನೇತ್ರಯುಕ್ತ ಜನಾನುದ್ದಿಶ್ಯ ಅತ್ರ ಸ್ಥಿರವಸ್ತುನಃ ವಿಷಯೇ ಭಾಷಣಮಸ್ತಿ, ವಿಷಯಃ ಅಸ್ತಿ. ಚಂಚಲವಾದ ಕಣ್ಣು ಉಳ್ಳವರಿಗೆ ಚಂಚಲಾಕ್ಷಿ, ಸ್ತ್ರೀಲಿಂಗದಲ್ಲಿದ್ದರೆ ಹೆಣ್ಣು ಮಗಳಿಗೆ ಹೇಳಿದಂಥ ಸಂದರ್ಭ ಅಂತ ಅರ್ಥ. ನಾವೆಲ್ಲರೂ ಚಂಚಲ ಚಂಚಲಾಕ್ಷಿಗಳೇ. ಹ್ಞೂ ನಮ್ಮ ಕಣ್ಣು ಹೊರಗಡೆ ನಿರಂತರವಾಗಿ ನೋಡ್ತಾ ಇರುತ್ತೆ. ದೇಶ ಕಾಲ ನಿಮಿತ್ತಾತ್ಮಕವಾದ ವಸ್ತುಗಳನ್ನು ಗ್ರಹಿಸಲಿಕ್ಕೆ ನಾವಿದ್ದವರು ಅಂತ ಅನ್ಕೋಬಿಟ್ಟಿದ್ದೀವಿ. ಅಂದರೆ ಹೂವು ಇದು ನಮಗೆ ಗೊತ್ತಾಗುತ್ತೆ, ಸಸ್ಯ ಇದು ಗೊತ್ತಾಗುತ್ತೆ, ನಂದೇಶ್ವರ ಇದೊಂದು ದೇಶಕಾಲ ನಿಮಿತ್ತದೊಳಗೆ ಬಂದಿರತಕ್ಕಂಥ ಒಂದು ಹಳ್ಳಿ ಅನ್ನೋದು ಗೊತ್ತಾಗ್ಬಿಡುತ್ತೆ ನಮ್ಮ ಮನಸ್ಸಿಗೆ. ಬಾಲ್ಯದಿಂದಲೂ ನಾವು ಇದನ್ನೇ ಕಂಡ್ಕೊ ಬಂದಿದ್ದೀವಿ. ಈ ರೀತಿಯಾಗಿ ಭಿನ್ನ ಭಿನ್ನ ವಸ್ತುಗಳನ್ನು ನೋಡಿ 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 ನಮ್ಗೆ ಪ್ರಪಂಚ ಅಂದರೆ ವಸ್ತುಗಳದ್ದೇ ಅಂತ ಗೊತ್ತಾಗ್ಬಿಟ್ಟಿದೆ. ಆದರೆ ಆತ್ಮಂಗಿಲ್ಲ ಕರಣಗಳು, ಯಾವುದೇ ರೀತಿಯ ದೇಶಕಾಲ ನಿಮಿತ್ತಾತ್ಮಕವಾದ ಉಪಕರಣಗಳೇ ಅವನಿಗಿಲ್ಲ. ಪರಮಾತ್ಮನಿಗೆ ಎಲ್ಲವನ್ನೂ ಮೀರಿದವನು, ಅಲ್ಲೇ ಸುಖ ಇರೋದು, ಇಲ್ಲಿ ಯಾವುದ್ರಲ್ಲೂ ಸುಖ ಇಲ್ವೇ ಇಲ್ಲ. ನಾವು ನೋಡ್ತಾ ಇರೋದು ಇದನ್ನೇ, ದೇಶಕಾಲ ನಿಮಿತ್ತಾತ್ಮಕವಾದ ಹೂವು, ಹಣ್ಣು, ಗಿಡ, ಕಾಯಿ, ಭೋಜನ ಇದನ್ನೇ ನೋಡ್ತಾ ಇರ್ತೀವಿ. ಹೇಗೆ ನಮ್ಮ ಸುಖ ಸಿಗ್ಬೇಕಪ್ಪ? ಯಾವುದರಲ್ಲೂ ಸುಖವೇ ಇಲ್ವೋ ಅದನ್ನು ಹಿಡ್ಕೊಂಡು ಮುಂದೆ ಹೋಗ್ತಾ ಇದ್ರೆ ಸುಖ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಈ ರೀತಿಯಾಗಿ ದೇವರು ವಿಚಿತ್ರವಾದ ಒಂದು ಆಟವನ್ನು ನಡೆಸಿದ್ದಾನೆ, ಭಗವಂತನ ಆಟ. ಅದರಲ್ಲಿ ಪಂಡಿತೋತ್ತಮರು ಎಲ್ಲವನ್ನೂ ವಿಶ್ಲೇಷಿಸಿ ವಿಭಾಗಿಸಿ ಸೂಕ್ಷ್ಮವಾದ ದೃಷ್ಟಿಯಿಂದ ನೋಡಿ ಸುಖ ಇಲ್ಲಿದೆ ಅಂತ ಹೇಳಿದ್ದಾರೆ. ಅದನ್ನೇ ನನ್ನ ವಾಕ್ಯ ಹೇಳ್ತಾ ಇರೋದು. ಕರಣಧರ್ಮಗಳ ಬೆರಿಕೆ ಆತ್ಮಂಗಿಲ್ಲ, ಕರಣರಹಿತ ಹರಿಣಾಕ್ಷಿ. ಹಾಗಿದ್ರೆ ಚಿಂತನೆಯಂತೂ ಮಾಡಲಿಕ್ಕೆ ಮನಸ್ಸು ಕೊಟ್ಟಿದ್ದಾನೆ ದೇವರು. ದೊಡ್ಡ ಶಕ್ತಿ ನಮಗೆ ಕೊಟ್ಟಿರುವಂಥ ಅತ್ಯದ್ಭುತವಾದ ಇಂದ್ರಿಯ, ಮನುಷ್ಯರಿಗೆ ಅತ್ಯಂತ ಶ್ರೇಷ್ಠವಾದಂಥ ಒಂದು ಸಾಧನವನ್ನು ಕೊಟ್ಟಿದ್ದಾನೆ. ಇಲ್ಲೇ ನಿಂತ್ಕೊಂಡು ನಾವು ಎಲ್ಲೆಲ್ಲಿ ಸಂಚಾರ ಮಾಡಿ ಬರ್ಬೋದು. ಇಲ್ಲಿದ್ದೀನಿ, ಚಂದ್ರಲೋಕಕ್ಕೆ ಹೋಗುತ್ತೆ ಮನಸ್ಸು, ಸೂರ್ಯಲೋಕಕ್ಕೆ ಹೋಗುತ್ತೆ, ಅದನ್ನು ಮೀರಿದ ಆಕಾಶ ಗಂಗೆಗೆ ಹೋಗುತ್ತೆ, ಋಷಿ ಮುನಿಗಳ ಸಂಚಾರ ಭೂಮಿಯದಂಥ ಹಿಮಾಲಯಕ್ಕೆ ಹೋಗುತ್ತೆ, ಮನಸ್ಸು ಇಲ್ಲಿಂದ ಹೋಗ್ಬಿಡುತ್ತೆ. ಅಷ್ಟು ಶಕ್ತಿಯುಳ್ಳಂಥ ಒಂದು ಮನಸ್ಸನ್ನು ನಮಗೆ ಕೊಟ್ಟಿದ್ದಾನೆ. ಅದೇ ರೀತಿ ಅತ್ಯಂತ ದುರ್ಬಲವಾದ ಶರೀರವನ್ನು ಕೊಟ್ಟಿದ್ದಾನೆ. ಅಂದರೆ ಶೀರ್ಯತೆ ಇತಿ ಶರೀರಂ, ಇದು ಕ್ಷಣಿಕ, ನಾಶವಾಗುವಂತಹದ್ದು. ಅದರ ಮಧ್ಯದಲ್ಲಿ ಮನಸ್ಸು ಎನ್ನತಕ್ಕಂಥ ಅತ್ಯದ್ಭುತವಾದ ಒಂದು ಇಂದ್ರಿಯವನ್ನು ಮನುಷ್ಯನಿಗೆ ಚಿಂತನೆಗೋಸ್ಕರ ಕೊಟ್ಟಿದ್ದಾನೆ. ಈ ಚಿಂತನಾತ್ಮಕ ಮನಸ್ಸೆಂಬ ಸಾಧನೆಯ ಮೂಲಕ ನಾವು ಸಾಧನೆ ಮಾಡೋದಿದೆ. ಶರೀರದ ಮೂಲಕ ಆರೋಗ್ಯವನ್ನು ರಕ್ಷಿಸಿಕೊಂಡು ದೀರ್ಘಕಾಲ ಬಾಳಿ ಅದರ ಮೂಲಕ ಸಾಧನೆ ಮಾಡುವಂತಹದ್ದು, ಮನಸ್ಸನ್ನು ಸರಿಯಾಗಿಟ್ಕೊಂಡು ಆತ್ಮನೆಡೆಗೆ ಹೋಗಬೇಕು. ಆತ್ಮನಃ ಮೋಕ್ಷಾರ್ಥಂ ಜಗದ್ಹಿತಾಯ ಚ ಅನ್ನೋ ರೀತಿಯಲ್ಲಿ ಈ ಜೀವನ ಸಾಗಬೇಕು. ಜಗತ್ತಿಗೆ ಒಳ್ಳೇದು ಮಾಡ್ತಾ ಇರೋದು, ನಮ್ಮ ಅಂತರಂಗ ಆತ್ಮ ಭಗವಂತನ ಕಡೆ ಸಾಗಬೇಕು. ಆ ರೀತಿ ಜೀವನ ಮಾಡೋದು ಹೇಗೆ? ಇದು ಅತ್ಯಂತ ಕಠಿಣವಾದ ವಿಷಯ. ಯಾಕೆಂದ್ರೆ ಮನಸ್ಸು ಇಂದ್ರಿಯಗಳ ಜೊತೆ ಓಡ್ತಾ ಓಡ್ತಾ ವಸ್ತುಗಳನ್ನು ಹಿಡಿಲಿಕ್ಕೆ ನೋಡ್ತಾ ಇರುತ್ತೆ. ಅದು ಸುಖದಾಯಕವಾದ ಅಲ್ಲ ಅಂತ ನಮ್ಗೆಲ್ಲರಿಗೂ ಗೊತ್ತು. ಪ್ರಭುವಣ್ಣವರು ಅದು ಎಷ್ಟು ಬಾರಿ ಹೇಳಿ ನಮಗೆ ಗೊತ್ತು, ಮುಂಚೆನೇ ಗೊತ್ತು. ನೀವು ಕ್ಷಣಿಕ ಕ್ಷಣಿಕ ಅಂತೇಳಿ ನಮ್ಮನ್ನು ಹೆದರ್ಸೋದು ಬೇಡ, ನಮ್ಗೆ ಇದೆಲ್ಲ ಕ್ಷಣಿಕ ಅಂತ ಗೊತ್ತು. ನೀವು ಪದೇ ಪದೇ ಹೇಳಿ ನಮ್ಗೆ ಹೆದರ್ಸ್ತೀರಿ. ಹಾಂ, ಆದರೆ ಹೆದರದೇನೆ ನಾವು ಇರುವಂಥದ್ದು ಹೇಗೆ ಅನ್ನೋದನ್ನ ಋಷಿ ಮುನಿಗಳು ಮಥಿಸಿ ಸಾರವನ್ನು ಕೊಟ್ಟಿದ್ದಾರೆ ನಮಗೆ.
ಯಾವ ರೀತಿ ಜಗತ್ ಅಂದ್ರೆ ಶಬ್ದನೇ ವಿಶಿಷ್ಟವಾದ್ದು. ಗಚ್ಚತಿ ಇತಿ ಜಗತ್, ಇದು ಹೋಗ್ಬಿಡುತ್ತಂತೆ. ಗಚ್ಚತಿ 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 ಅನ್ನೋ ಶಬ್ದನೇ ವ್ಯಾಕರಣದ ಮೂಲಕ ಜಗತ್ ಅಂತ ರೂಪ ಹೊಂದಿದೆ. ಇದು ಜಗತ್. ಶರೀರಂ ಶೀರ್ಯತೆ ಇತಿ ಶರೀರಂ, ಇದೆಲ್ಲ ಸಿದ್ಧಾಂತ ಆದಂಥ ವಿಷಯ. ಜಗತ್ ಹೋಗೋದೆ, ಶರೀರ ಹೋಗೋದೆ. ಶರೀರಂ ಶೀರ್ಯತೆ ಇತಿ ಶರೀರಂ. ಸ್ಥಿರವಾದ ಯಾವುದು? ನಾವು ನೋಡ್ತಾ ಇದ್ದುದರ ವಿರುದ್ಧವಾದದ್ದು ಸ್ಥಿರವಾದದ್ದು. ನಾವು ನೋಡ್ತಾ ಇರೋದೆಲ್ಲ ದೇಶಕಾಲ ನಿಮಿತ್ತಾತ್ಮಕವಾದ್ದು. ಸಸ್ಯ ಇಲ್ಲಿದೆ, ಇದಕ್ಕೊಂದು ಕಾಲ ಇದೆ, ಇದಕ್ಕೊಂದು ಪ್ರದೇಶ ಇದೆ, ಇದಕ್ಕೊಂದು ಕಾರಣ ಇದೆ. ಇದಿಷ್ಟು ಗೊತ್ತಾಗ್ಬಿಡುತ್ತೆ ನಮಗೆ. ಇದನ್ನ ಇಲ್ಲಿ ಇರುವ ಹಾಗೆ ಮಾಡಿ, ನಾವು ನೋಡುವ ಹಾಗೆ ಮಾಡಿದ್ದು ಯಾವುದು, ಅದು ನಮಗೆ ಬೇಕಾದ್ದು. ಅದಕ್ಕೆ ನಾವು ಸಂಶೋಧನೆಗೆ ಹೊರಡಬೇಕು. ಪ್ರತಿಯೊಬ್ಬ ಮನುಷ್ಯನ ಅಂತರಂಗದಲ್ಲಿ ಮನಸ್ಸು ಯಾವಾಗ ಇವುಗಳ ಕಾರಣೀಭೂತನನ್ನು ಅನ್ವೇಷಣೆ ಮಾಡುತ್ತೋ, ಇದನ್ನು ಮೀರಿ ನಮ್ಮ ಮನಸ್ಸು ಹೋಗುತ್ತೋ, ಆ ಶಕ್ತಿಯನ್ನು ಕೊಟ್ಟಿದ್ದಾನೆ ಆ ಮನಸ್ಸಿಗೆ. ಎಲ್ಲರಿಗೂ ಕೊಟ್ಟಿದ್ದಾನೆ. ಮತ್ತೆ ಭಗವಂತನ ಆಟ ನೋಡಿ, ಬರೀ ನನ್ನ ಹತ್ರ ಒಂದೇ ಇಲ್ಲ ಆ ಮನಸ್ಸು, ಎಲ್ಲರ ಹತ್ರನೂ ಇದೆ, ಎಲ್ಲರ ಹತ್ರ ಆ ಸಾಧನ ಇದೆ, ಎಲ್ಲರೂ ಕೂಡ ಅದ್ರ ಹತ್ರ ಹೋಗ್ಬೋದು. ಆದ್ರೂ ಹೋಗಲ್ಲ ನಾವು. ಯಾಕೆ? ಮಕ್ಕಳ ಎದುರುಗಡೆ ಭಗವದ್ಗೀತೆ ಪುಸ್ತಕ ಇಡಿ, ಹೂವು ಹಣ್ಣು ಹಂಪಲುಗಳನ್ನಿಡಿ, ಮಕ್ಕಳು ಯಾವುದಕ್ಕೆ ಹಿಡಿತಾರೆ? ಹಣ್ಣು ಹಂಪಲ ಇದಕ್ಕೆ ಹೋಗ್ತಾರೆ. ಹಾಗೆ ಜಗತ್ತಿನನ್ನು ಕೂಡ ಭಗವಂತ ನಮ್ಮ ಎದುರುಗಡೆ ಅಮೃತ ತತ್ವವನ್ನು ಇಟ್ಟಿದ್ದಾನೆ. ಮನಸ್ಸಿನ ಮೂಲಕ ಹೋಗುವ ದಾರಿ ಇದೆ. ಎದುರುಗಡೆ ಈ ಹೂವು ಹಣ್ಣು ಹಂಪಲುಗಳನ್ನು ಕೂಡ ಇಟ್ಬಿಟ್ಟಿದ್ದಾನೆ. ನಮ್ಮ ಮನಸ್ಸುಗಳು ಈ ಹೂವು ಹಣ್ಣು ಹಂಪಲ ಕಡೆನೇ ಓಡ್ಬಿಡುತ್ತೆ. ಇಂಥ ಸಂದರ್ಭದಲ್ಲಿ ಇಂದ್ರಿಯಗಳತ್ತ ಹರಿಯುವ ಮನಸ್ಸನ್ನ ತಡೆದು ನಿಲ್ಲಿಸಿ ಯೋಗಗಳ ಮೂಲಕ, ಋಷಿಮುನಿಗಳು ಹೇಳುವಂಥ ವಾಕ್ಯಗಳು ಭಕ್ತಿಯೋಗ, ಕರ್ಮಯೋಗ, ಧ್ಯಾನ ಯೋಗ, ಜ್ಞಾನ ಯೋಗ, ಈ ಯೋಗಗಳ ಮೂಲಕ ಅದನ್ನ ಮನಸ್ಸನ್ನ ಜಗತ್ತಿನಿಂದ ಹಿಂಪಡೆದು ಭಗವತ್ ತತ್ವದ ಜೊತೆ ಅದನ್ನು ಸೇರಿಸ್ಬೇಕು. ನಮ್ಮ ಅಂತರಂಗವನ್ನು, ನಮ್ಮ ಮನಸ್ಸನ್ನ. ಯಾವಾಗ ದೇಶಕಾಲ ನಿಮಿತ್ತ ಅತೀತವಾದ ವಸ್ತುವಿನ ಕಡೆ ನಮ್ಮ ಮನಸ್ಸು ಹೋಗುವ ಹಾಗೆ ನಾವು ಪ್ರತಿ ದಿವಸ ಸಂಸ್ಕಾರ ಕೊಡ್ಬೇಕು ಮನಸ್ಸಿಗೆ. ಅದಕ್ಕೆ ನನಗೆ ಆಶ್ಚರ್ಯ ಆಗುತ್ತೆ, ನಂದೇಶ್ವರದಲ್ಲಿ ಓಂ ನಮಃ ಶಿವಾಯ ಒಂದು ಬಾರಿ ಹೇಳಿದ್ರೆ ಸಾಕಲ್ಲ, ಸ್ವಾಮಿಗಳು ಒಂದಲ್ಲ ನೂರಲ್ಲ ಸಾವಿರಾರು ಬಾರಿ ಹೇಳ್ತಾರೆ ಓಂ ನಮಃ ಶಿವಾಯ. ಏನು ಬಂದರೆ ಪೂಜೆಯಿಂದ ಶುರುವಾದರೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ನನಗೆ ಆರಂಭದಲ್ಲಿ ಹಾಗೆ ಅನಿಸ್ತಿತ್ತು, ಯಾಕೆ ಇಷ್ಟೊಂದು ಬಾರಿ ಹೇಳ್ತಾರೆ ಅಂತ. ಆದರೆ ಮನಸ್ಸನ್ನು ಹಿಡಿದು ನಿಲ್ಲಿಸಿ ಭಗವಂತ ಕನ್ನಡ ಭಗವಂತನ ಕಡೆ ಸಾಗಿಸ್ಬೇಕು ಅಂದರೆ ನಿತ್ಯ ನಿರಂತರ ಭಗವಂತನ ಜಪ ತಪ, ಮನಸ್ಸು ಚಿಂತನೆ, ಆಲೋಚನೆ, ಭಗವನ್ ನಾಮ ಸ್ಮರಣೆ, ಈ ತತ್ವ ಚಿಂತನೆ. ಸ್ವಾಮಿಗಳಂತೂ ವಿವಿಧ ಹಂತಗಳಲ್ಲಿ ಶಿಕ್ಷಣವನ್ನು ಕೊಡ್ತಾ ಹೋಗ್ತಾ ಇದ್ದಾರೆ.
ಈಗ ನಾಡಿ ನಾಳೆ ಅನ್ನಬ್ರಹ್ಮದ ಯೋಜನೆ ಇದೆ, ಪ್ರಸಾದ ಅನ್ನ ನಿಲಯದ ಉದ್ಘಾಟನೆ ಇದೆ, ಸಂಸ್ಕೃತ ವಿಶ್ವವಿದ್ಯಾಲಯದ ಭವನದ ಉದ್ಘಾಟನೆ ಇದೆ, ಪುನಃ ಹಿರಿಯ ಸ್ವಾಮಿಗಳ ದ್ವಿಚತ್ವರಿಂಶತ್ತಮ ವರ್ಷಸ್ಯ ಉತ್ಸವ ಅಸ್ತಿ.
ಸಂಸ್ಕೃತ ವಿದ್ಯಾಲಯದ ಉದ್ಘಾಟನೆ ಹೇಳಿದ್ರು ಅಂತ ತಾವು ಹೇಳಿದ್ದು ಸಂಸ್ಕೃತ ವಿಶ್ವವಿದ್ಯಾಲಯದ ಉದ್ಘಾಟನೆ ಅಂತ ಹೇಳಿದ್ರು. ಎಲ್ಲಿದ್ರು ಅದು ಸರಿ.
ಏವಂ ಸಂಸ್ಕೃತ ವಿಶ್ವವಿದ್ಯಾಲಯ ಮೂಲಕ ಮೂಲಕ ಸ್ವಾಮಿಗಳು ಹೋಗ್ತಾ ಇರೋದು ಇದೇನೆ, ಇಂದ್ರಿಯ ಅತೀತವಾದ ವಸ್ತುವಿಗೆ ಜನರನ್ನು ತೆಗೆದುಕೊಂಡು ಹೋಗ್ಬೇಕು ಅಂತಲೇನೆ. ಅಲ್ಲಿರೋದು ಸಂಸ್ಕೃತ ಕಾಲೇಜ್ ಮಾಡಿ ದುಡ್ಡು ಮಾಡೋ ಯೋಜನೆ ಅಲ್ಲ. ಉಳಿದ ಮಠಗಳಲ್ಲಿ ಕೆಲವು ನಡೆಯುತ್ತೆ ಅಂತದ್ದು, ಆದರೆ ಇಲ್ಲಿ ನಡೆಯೋದು ಪ್ರಾಮಾಣಿಕವಾದ ಶಾಸ್ತ್ರಜ್ಞಾನ. ಇದ್ರ ಮೂಲಕ ಮನಸ್ಸು ಇಂದ್ರಿಯಾತೀತವಾದ ಬ್ರಹ್ಮವನ್ನು ತಲುಪಲೇಬೇಕು. ಶಾಸ್ತ್ರಗಳಲ್ಲಿ ಆ ಮಾರ್ಗ ಇದೆ, ಅದು ಗೊತ್ತು ಅವರಿಗೆ. ನೀವು ಹಿಡಿದಪ್ಪ ಈ ಮಾರ್ಗನ ಅಂತೇಳಿ ಅವರು ಸಂಸ್ಕೃತ ಕಲಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ. ಈ ರೀತಿಯಾಗಿ ಅತ್ಯದ್ಭುತವಾದಂಥ ನಂದೇಶ್ವರ ಗ್ರಾಮದಲ್ಲಿ ಸಂಗೀತ, ವೇದ, ಸಂಸ್ಕೃತ ಏನೇ ನಡೀತಾ ಇದೆ ಸ್ವಾಮೀಜಿ. ಶರೀರದ ರೋಗಕ್ಕೆ ಔಷಧಿಗಳು ಕೊಡ್ತಾರೆ, ಮನಸ್ಸಿನ ರೋಗಕ್ಕೆ ಔಷಧಿಗಳನ್ನು ನೀಡ್ತಾ ಇದ್ದಾರೆ. ಶರೀರದಲ್ಲಿ ಒಂದು ಚೈತನ್ಯ ತುಂಬಬೇಕು ಅಂತ ಹಾಡು ಹಾಡ್ತಾ ಇರ್ತಾರೆ, ದಿವಸಡಿ ಬರೀತಾ ಇರ್ತಾರೆ. ಶರೀರ ರೋಗದಿಂದ ಪೀಡಿತ ಆದರೂ ಕೂಡ ಅವರಲ್ಲಿ ಹೋಗ್ಕೊಂಡು ಬರೆಯೋರೆ. ನಾವೊಂದು ಬರೀ ಮೇಲ್ಗಡೆ ಇದ್ದೆ. ಈ ಹಳೆ ಭವನ ಇರುವಾಗ ಒಂದು ಅಟ್ಟ ಇತ್ತು, ಸೆಕೆಗಾಲ ಆಗಿತ್ತು, ಬಂದಿದ್ದೆ, ಮೇಲ್ಗಡೆ ಮಲಗಿಬಿಟ್ಟಿದ್ದೆ ನಾನು. ರಾತ್ರಿ ಒಂದು ಸ್ವಲ್ಪ ಎಚ್ಚರ ಆಯಿತು, ಹೀಗೆ ನೋಡ್ತಾ ಇದ್ದೀನಿ, ಸ್ವಾಮಿಗಳು ಎಚ್ಚರ ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ. ಎಷ್ಟು ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ ಇರ್ಬೋದು ರಾತ್ರಿ. ಬ್ರಹ್ಮಚಾರಿಗಳಿಗೆ ನಿದ್ರೆ ಇಲ್ಲ, ಅವ್ರು ಬ್ರಹ್ಮದಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ ಅನ್ನೋದಕ್ಕೆ ಅನುಭವ ಆಗಿದೆ. ಯಾಕಂದ್ರೆ ಅವ್ರ ಚಿಂತನೆನೇ ಆ ರೀತಿ ಇರುತ್ತೆ. ಜನರನ್ನೂ ಆ ಕಡೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ, ಅದರಲ್ಲೂ ಈ ದಡ್ಡ ರಾಮಕೃಷ್ಣನು ಕೂಡ ಬ್ರಹ್ಮನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ ಅಂತೇಳಿ ಇವತ್ತು ಮಾತನ್ನೇ ಕೊಟ್ಬಿಟ್ಟಿದ್ದಾರೆ, ಒಂದು ವಾಕ್ಯವನ್ನ. ಹ್ಮ್ ಕರಣ ಧರ್ಮಗಳ ಬೆರಿಕೆ ಆತ್ಮಂಗಿಲ್ಲ, ಕರಣರಹಿತ ಹರಿಣಾಕ್ಷಿ. ಚಂಚಲವಾದ ಕಣ್ಣುಲ್ಲವನು ರಾಮಕೃಷ್ಣ, ಎಲ್ಲ ಕಡೆ ನೋಡ್ತಾ ಇದ್ಬಿಡ್ಬೇಡಪ್ಪ, ಸ್ವಲ್ಪ ಅಂತರಂಗದ ಕಡೆ ಮುಖ ಮಾಡು, ನಿನ್ನ ಹರಿಣಾಕ್ಷವನ್ನು ಸ್ವಲ್ಪ ಒಳಗಡೆ ತಿರುಗಿಸಿ. ಆವೃತ್ತ ಚಕ್ಷುಹು ಅಂತ ಒಂದು ಶಬ್ದ ಇದೆ ವೇದಾಂತದಲ್ಲಿ. ಹೊರಗಡೆ ನೋಡ್ತಾ ಇರ್ತಕ್ಕಂಥ ಕಣ್ಣು ಅಂತರಂಗದ ಕಡೆ ವೀಕ್ಷಣೆ ಮಾಡ್ಬೇಕಂತೆ. ಆವೃತ್ತ ಚಕ್ಷುವಾಗಿ ಯಾರು ತನ್ನ ಅಂತರಾತ್ಮನ ಕಡೆ ಮನಸ್ಸನ್ನು ಓಡಿಸ್ತಾರೋ ಅವರು ಸಚ್ಚಿದಾನಂದ ಪರಮಾತ್ಮನನ್ನೊಂದಿ ಪರಮಸುಖವನ್ನು ಹೊಂದುತ್ತಾರೆ. ಆ ಪರಮಸುಖ ಈಗಾಗಲೇ ನಮ್ಮಲ್ಲಿದೆ ಅಂತ ದೇವರು ನೆನಪು ಮಾಡ್ತಾ ಇರ್ತಾರೆ ಸ್ವಾಮಿಗಳು ಪದೇ ಪದೇ. ಈಗಾಗಲೇ ನಿಮ್ಮೊಳಗೆ ಇದೆ, ಈ ಆನಂದದಲ್ಲೇ ನೀವು ಇದ್ದೀರಿ, ಆದ್ರೆ ಮೂರ್ಖರೇ ಮರ್ತು ಬಿಟ್ಟಿದ್ದೀರಿ, ಸುಮ್ಮನೆ ಹೊರಗಡೆ ವಸ್ತುಗಳನ್ನು ನೋಡ್ತಾ ಇದ್ದೀರಿ. ಅಂತರಂಗದ ಕಡೆ ನೋಡ್ರಿ, ಆವೃತ್ತ ಚಕ್ಷುಹು, ಮನಸ್ಸನ್ನ, ದೃಷ್ಟಿಯನ್ನ, ಕಣ್ಣನ್ನ ಒಳಗಡೆ ತಿರುಗಿಸ್ಬೇಕಂತೆ. ಅದೆಲ್ಲ ಟ್ರಿಕ್ ಅವರಿಗೆ ಗೊತ್ತು, ಸ್ವಾಮಿಗಳಿಗೆ ಗೊತ್ತು. ಒಟ್ಟಿನಲ್ಲಿ ಅಂತರಂಗದ ಕಡೆ ಮನಸ್ಸು ಹೋದರೆ ಈ ಪಂಚಭೂತಾತ್ಮಕ ಶರೀರಗಳ ಆಚೆ, ಸೂಕ್ಷ್ಮ ಶರೀರದ ಆಚೆ ಭಗವಂತ ಅಂತರಂಗದಲ್ಲಿ ಆನಂದದಿಂದ ನಗುತ್ತಾ ಇದ್ದಾನಂತೆ. ಅದಕ್ಕೂ ಒಂದು ಸ್ತೋತ್ರ ಇದೆ, ಆತ್ಮನಿ ಹಸಂತಂ ಅಂದ್ರೆ ಭಗವಂತ ನಗುತ್ತಾ ಇದ್ದಾನಂತೆ ಅಂಥದ್ದೊಂದು ಶ್ಲೋಕ ಇದೆ. ಹೃದಿ ವಸಂತಂ ಸದಾ ಹಸಂತಂ ಶುಭಂ ಸ್ಮರಂತಂ ನಿತ್ಯಂ ಸ್ಮರಾಮಿ ಅಂತೇನೋ ಬರುತ್ತೆ ಆ ಶ್ಲೋಕ. ಅಂದ್ರೆ ಆ ಭಗವಂತ ಹೃದಯದಲ್ಲಿ ನಗು ನಗ್ತಾ ಇದ್ದಾನೆ, ನೀವು ಯಾಕೆ ದುಃಖ ಪಡ್ತೀರೋ ಅಂತ ಸ್ವಾಮಿಗಳು ಕೇಳ್ತಾ ಇದ್ದಾರೆ. ಅದರಿಂದ ನಾವು ಆನಂದದಿಂದಲೇ ಇರಬೇಕು. ಆದರೆ ಆನಂದ ಸುಲಭವಾಗಿ ಸಿಗೋಲ್ಲ. ಅದಕ್ಕೆ ಭಗವಂತ ಒಂದು ವ್ಯವಸ್ಥೆ ಮಾಡಿಬಿಟ್ಟಿದ್ದಾನೆ. ಜಗತ್ತು ರಮಣೀಯ ಅಂತ ಅನಿಸ್ತಾ ಇರುತ್ತೆ, ಮೂರ್ಖರ, ಜಗತ್ ರಮಣೀಯ ಅಲ್ಲ, ನಿಮ್ಮ ಅಂತರಂಗವೇ ರಮಣೀಯ. ಇದರಲ್ಲಿ ಅನಂತ ಕೋಟಿ ಬ್ರಹ್ಮಾಂಡ ಪಿಂಡಾಂಡಗಳು ಓಡಾಡ್ಕೊಂಡಿವೆ. ನಮ್ಮ ಅಂತರಂಗದ ಪರಮಾತ್ಮಲ್ಲಿ ಇದು ಇಷ್ಟು ವ್ಯವಸ್ಥೆ ಇದೆ, ಇದನ್ನು ನೆನ್ಕೋತಾ ಇರಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.